Hi friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಬ್ಯಾಂಗ್ಳೂರಲ್ಲಿರುವಂಥ ಕಡಲೆಕಾಯಿ ಪರಿಷೆ, ಬೆಂಗಳೂರಲ್ಲಿ ಪ್ರತಿ ಇಯರು ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಕಾರ್ತಿಕ ಮಾಸದಲ್ಲಿ ಕಡೆ ಕಾರ್ತಿಕ ಸೋಮವಾರದಂದು ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಬಟ್ ನಾನು ಫ್ರೈಡೇಯಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಈ ಇಯರು ಟ್ವೆಂಟಿ ಟೂ ಇಂದನೇ ಸ್ಟಾರ್ಟ್ ಆಯಿತು. ನಾನು ಇಪ್ಪತ್ತೆರಡನೇ ತಾರೀಕೇ ಕಡಲೆಕಾಯಿ ಪರಿಷೆಗೆ ಹೋಗೋಣ, ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಎಲ್ಲ ಹೇಗಿರುತ್ತೆ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಫ್ರೆಂಡ್ಸ್, ಬೆಂಗಳೂರಲ್ಲಿ ಕಡಲೆಕಾಯಿ ಪರಿಷೆ ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ಅದ್ಧೂರಿಯಾಗಿ ನಡೀತಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಕಡಲೆಕಾಯಿ ಪರಿಷೆ ವಿಶೇಷತೆ ಏನಂತ ಹೇಳೋದಾಯ್ತಂದರೆ, ಮುಂಚೆ ಈ ಬಸವನಗುಡಿಯಲ್ಲಿ ತುಂಬಾ ಕಡಲೆಕಾಯಿ ಬೆಳೆಯೋರಂತೆ ಹಳೇ ಕಾಲದಲ್ಲಿ. ಆ ಟೈಮ್ನಲ್ಲಿ ಕಡಲೆಕಾಯಿ ಬೆಳಿಬೇಕಾದ್ರೆ ದೊಡ್ಡದೊಂದು ಗೂಳಿ ಬಂದ್ಬಿಟ್ಟು ರಾತ್ರೋರಾತ್ರಿ ಎಲ್ಲ ಕಡಲೆಕಾಯಿ ಎಲ್ಲ ತಿಂದ್ಬಿಟ್ಟು ಹೊಂಟೋಗ್ಬಿಡೋದಂತೆ. ಸೊ ಪ್ರತಿ ವರ್ಷ ಇದೇ ರೀತಿ ಆಗ್ತಾ ಇತ್ತಂತೆ. ಅವ್ರು ಎಷ್ಟು ಸರ್ತಿ ಕಡಲೆಕಾಯಿ ಹಾಕಿ ಕಡಲೆಕಾಯಿ ಬೆಳಿಲಿಕ್ಕೆ ಹೋದರೂ ಕೂಡ ಕಡಲೆಕಾಯಿ ಬೆಳೆ ಕೈಗೆ ಸಿಗ್ತಾ ಇರಲಿಲ್ವಂತೆ. ಆಗ ಊರಿನ ಜನ ಎಲ್ಲ ಬಸವಣ್ಣನ ದೇವಸ್ಥಾನ ಹತ್ರ ಬಂದ್ಬಿಟ್ಟು ದೇವರಿಗೆ ಕೇಳ್ಕೊಂಡ್ರಂತೆ, ನನ್ನ ನಮಗೆಲ್ಲ ಈ ಥರ ಕಡಲೆಕಾಯಿ ಗಿಡ ಎಲ್ಲ ತಿಂದೋಗ್ತಾ ಇದೆ ಗೂಳಿ ಬಂದ್ಬಿಟ್ಟು, ನಮಗೆ ಪ್ರತಿ ವರ್ಷದಂತೆ ಈ ವರ್ಷ ಬೆಳೆ ಸಿಗಂಗೆ ಮಾಡು, ನಿಂಗೇನಾದರೂ ಬೆಳೆ ಸಿಗಂಗೆ ಮಾಡ್ತಂದರೆ ನಾವು ಪ್ರತಿ ವರ್ಷ ನಿನ್ನ ಜಾತ್ರೆ ಮಾಡ್ಕೊಂಡು ಬರ್ತೀವಿ, ಕಡಲೆಕಾಯೆಲ್ಲ ಅಲಂಕಾರ ಮಾಡಿಬಿಟ್ಟು ಜಾತ್ರೆ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಊರಿನ ಜನ ಹರಕೆ ಕಟ್ಟಿದ್ರಂತೆ. ಸೊ ಅದಾದಮೇಲೆ ನೆಕ್ಸ್ಟ್ ವರ್ಷಕ್ಕೆ ಬಸವ ಬಂದು ಕಡಲೆಕಾಯಿ ಎಲ್ಲ ತಿನ್ನಲಿಲ್ಲಂತೆ, ಕಡಲೆಕಾಯಿ ಬೆಳೆನೂ ಸಿಕ್ತಂತೆ ಜನಕ್ಕೆ. ಸೊ ಅದಾದಮೇಲೆ ಜನ ಹೇಗೆ ಹರಕೆ ಕಟ್ಟಿದ್ರು ಅದೇ ರೀತಿ ಕಡಲೆಕಾಯಲ್ಲಿ ದೇವರಿಗೆ ಅಲಂಕಾರ ಮಾಡಿಬಿಟ್ಟು ಕಡಲೆಕಾಯಿ ಪರಿಷೆ ಮಾಡಿಕೊಟ್ರಂತೆ. ಹಂಗಾಗಿ ಬೆಂಗಳೂರಿನಲ್ಲಿ ಬಸವನಗುಡಿಯಲ್ಲಿ ಪ್ರತಿ ವರ್ಷ ಅದ್ಧೂರಿಯಾಗಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಬೆಂಗಳೂರಿನಲ್ಲಿ ಕಡಲೆಕಾಯಿ ಪರಿಷೆ ಅಷ್ಟು ಜೋರು ಜಾತ್ರೆ ಇನ್ಯಾವ ಜಾತ್ರೆನೂ ನಡೆಯಲ್ಲ ಅಂತ ಅಂದ್ಕೊಳ್ತೀನಿ. ನನಗಂತೂ ಗೊತ್ತಿಲ್ಲ ಇನ್ಯಾವ ಜಾತ್ರೆನೂ ಅಷ್ಟು ಜೋರಾಗಿ ಮಾಡಲ್ಲ ಯಾವ ದೇವ್ರ ಜಾತ್ರೆ ಕೂಡ. ನಮ್ಮ ಬೆಂಗಳೂರಲ್ಲಿ ಬಸವನಗುಡಿಯಲ್ಲಿ ಕಡೆ ಕಾರ್ತಿಕ ಮಾಸದಂದು ಸೋಮವಾರದಂದು ತುಂಬ ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತೆ. ಸಾವಿರಾರು ಜನ ವ್ಯಾಪಾರಿಗಳು ವ್ಯಾಪಾರಕ್ಕೆ ಅಂತ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಬಂದು ವ್ಯಾಪಾರಕ್ಕೆ ಅಂತ ಬರ್ತಾರೆ. ಈ ನಾರ್ತವ್ರಾಗ್ಬೋದು, ಅಲ್ಲಿಂದ ಬಂತಂದರೆ ತಮಿಳಿಯನ್ಸ್ ಆಗ್ಬೋದು, ಅಲ್ಲಿಂದ ಕಡಲೆಕಾಯಿ ಎಲ್ಲ ತೊಗೊಂಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ. ವ್ಯಾಪಾರಿಗೆ ವ್ಯಾಪಾರಿಗಳಿಗೆ ಒಂದು ಅದ್ಭುತವಾದ ಜಾತ್ರೆ ಅಂತಲೇ ಹೇಳ್ಬೋದು. ತುಂಬ ಲಕ್ಷಾಂತರ ಜನ ಸೇರುವಂಥ ಜಾ ಜಾತ್ರೆ ಆಗಿರುತ್ತೆ. ಬೆಂಗಳೂರಲ್ಲಿ ಕಡಲೆಕಾಯಿ ಪರಿಷೆ ಅಂತ ಅಂದ್ರೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಎಷ್ಟು ವಿಶೇಷ ಅಂದರೆ ತುಂಬ ತುಂಬಾ ವಿಶೇಷ ಇರುತ್ತೆ. ಈ ವರ್ಷ ಸೇರಿ ಐವತ್ತು ರೂಪಾಯಿ ಕಡಲೆಕಾಯಿ ಕೂಡ ಮಾರ್ತಾಯಿದ್ರು. ನಾನು ಕೂಡ ಬರೋ ದಾರಿಯಲ್ಲಿ ಎರಡು ಸೇರು ಕಡಲೆಕಾಯಿ ಕೂಡ ತೊಗೊಂಡು ಎಲ್ಲ ಕಡೆ ಸ್ವ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇನ್ನೂ ಫ್ರೈಡೇ ಅಷ್ಟೊಂದು ಜನ ಇರಲಿಲ್ಲ, ಸ್ಯಾಟರ್ಡೆ ತುಂಬ ಜನ ಇದ್ದರು. ನಾನು ಸ್ಯಾಟರ್ಡೆ ಕೂಡ ಹೋಗಿದ್ದೆ, ತುಂಬಾ ಜನ ಇದ್ದರು. ಮತ್ತು ಸಂಡೇ ಮಂಡೇ ಗೊತ್ತೇ ಇರುತ್ತಲ್ವ, ಇನ್ನೂ ಫುಲ್ಲು ಕ್ರೌಡ್ ಆಗಿಬಿಡುತ್ತೆ. ಕಡಲೆಕಾಯಿ ಪರಿಷೆ ನೋಡಲಿಕ್ಕೆ ಎಷ್ಟೊಂದು ಜಿಲ್ಲೆಯಿಂದ ಕೂಡ ಬರ್ತಾರೆ ಜನಗಳು. ವ್ಯಾಪಾರಿಗಳಂತೂ ಹುಬ್ಳಿ, ಧಾರವಾಡ ಅಲ್ಲಿಂದ ಬಂತಂದರೆ ತಮಿಳ್ನಾಡು, ಆಂಧ್ರ, ಸೊ ಅಲ್ಲಿಂದ ಎಲ್ಲ ಕಡೆ ಜನಗಳು ವ್ಯಾಪಾರಕ್ಕೆ ಅಂತ ಬರ್ತಾರೆ. ಇಲ್ಲಿ ಏನೆಲ್ಲ ಐಟಮ್ ಬೈ ಮಾಡ್ಬೋದಂದರೆ ಮನೆಗೆ ಏನೆಲ್ಲ ಬೇಕು ಎಲ್ಲ ಐಟಮ್ಗಳು ಕೂಡ ಸಿಗುತ್ತೆ ಈ ಪರಿಷೆಯಲ್ಲಿ. ಏನು ಸಿಗಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ಐಟಮ್ಗಳು ಕೂಡ ಸಿಗತ್ತೆ. ಜಾತ್ರೆ ಅಂದರೆ ಗೊತ್ತಲ್ವಾ, ಇಲ್ಲಿ ಈ ಥರ ಕಡೆ ಎಲ್ಲ ನಮ್ಮ ಮಕ್ಕಳನ್ನ ಕರ್ಕೊಂಡು ಬಂದರೆ ನಮ್ಮ ಹಳೆ ಸಂಪ್ರದಾಯಗಳನ್ನ ಮತ್ತು ನಾವು ನಮ್ಮ ಮಕ್ಕಳಿಗೂ ರೂಢಿಸ್ಕೊಟ್ಟಂಗಾಗತ್ತೆ. ಸೊ ಆದ್ದರಿಂದ ನಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕು ಈ ಜಾತ್ರೆಗಳಿಗೆಲ್ಲ. ನೋಡು, ನಮ್ಮ ಹಳೆ ಜ ನಮ್ಮ ಹಳೆ ಕಾಲದವರು ಈ ಥರ ಜಾತ್ರೆ ಮಾಡ್ತಿದ್ರು, ಒಂದು ದೇವಸ್ಥಾನದ ಬಗ್ಗೆ ಹೇಳಬೇಕು ಮಕ್ಕಳಿಗೆ. ಸೊ ಅವ್ರಿಗೂ ಕೂಡ ನಮ್ಮ ಹಳೆ ಸಂಪ್ರದಾಯನ ರೂಢಿಸ್ಕೊಂಡು ಹೋಗ್ ರೂಢಿಸ್ಕೊತಾ ಹೋಗ್ತಾರೆ. ಫ್ರೆಂಡ್ಸ್, ಅಲ್ಲಿಂದ ನಾನು ಕೂಡ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೊಗೊಂಡೆ. ಇವತ್ತೇನು ಅಷ್ಟೊಂದು ಕ್ರೌಡ್ ಇರಲಿಲ್ಲ, ವಿಡಿಯೋ ಆರಾಮಾಗಿ ತೊಗೋಬೋದು ಅನ್ನಿಸ್ತು. ತುಂಬಾ ವೀಡಿಯೋಸ್ನೆಲ್ಲ ತೊಗೊಂಡು ಸೊ ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊತ, ನಂದು ಪ್ಲ್ಯಾನ್ ಇದ್ದಿದ್ದು ಸಂಡೇ ಮತ್ತೆ ಬರಬೇಕಂತ ಪ್ಲ್ಯಾನ್ ಇತ್ತು. ಹಾಗಾಗಿ ನನಗೆ ಎಷ್ಟು ಶಾಪಿಂಗ್ ಬೇಕೋ ಅಷ್ಟು ಶಾಪಿಂಗ್ ಅಷ್ಟೇ ಮಾಡ್ಕೊತ ಮನೆ ಕಡೆ ಹೊರಡೋಣ ಅಂತೇಳಿ ಹೊರಟು ಬಂದೆ. ಇನ್ನೂ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ, ಸ್ಯಾಟರ್ಡೇಗೆ ಇಷ್ಟು ಜನ ಇರಬೇಕಾದ್ರೆ ಸಂಡೇ ಮಂಡೇಗೆಲ್ಲ ಎಷ್ಟು ಜನ ಇರುತ್ತೆ ಅಂತ ಯೋಚನೆ ಮಾಡಿ.
ಫ್ರೆಂಡ್ಸ್, ಇಲ್ಲಿ ತುಂಬ ಕಳ್ಳತನ ಮಾಡೋರು ಕೂಡ ಇರ್ತಾರೆ. ಈ ಥರ ಕಡಲೆಕಾಯಿ ಪರಿಷೆಗೆಲ್ಲ ಮತ್ತು ಜಾತ್ರೆಗಳಿಗೆ ಹೋದಾಗೆಲ್ಲ ನಿಮ್ಮ ಪರ್ಸು ಆಗ್ಬೋದು, ಜ್ಯುವೆಲರ್ಸ್ ಆಗ್ಬೋದು, ಎಷ್ಟು ಹುಷಾರಾಗಾಗುತ್ತೋ ಅಷ್ಟು ಹುಷಾರಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕಂದರೆ ನನ್ನ ಕಣ್ಣು ಮುಂದೆನೇ ನಿಜವಾಗ್ಲೂ ಫ್ರೆಂಡ್ಸ್, ಒಬ್ಬ ಯಪ್ಪ ಕ್ಲಿಪ್ ವ್ಯಾಪಾರ ಮಾಡ್ತಾ ಇದ್ದ, ಹೇರ್ ಕ್ಲಿಪ್ಪು. ಆಯಮ್ಮ ಹಾಕ್ಕೊಳ್ಳೋ ಥರ ಜಡೆಗೆ ಹಾಕ್ಕೊಂಡು ಮತ್ತು ಇಡೋ ಥರ ಎರಡು ಕ್ಲಿಪ್ ಎತ್ಕೊಂಡು ಒಂದು ಕ್ಲಿಪ್ ತಲೆಗೆ ಹಾಕ್ಕೊಳ್ಳೋ ಥರ ಹಾಕ್ಕೊಂಡು ಇನ್ನೊಂದು ಕ್ಲಿಪ್ ಹಂಗೆ ನೀಟಾಗಿ ಬ್ಯಾಗಲ್ಲೇ ಹಾಕ್ಕೊಂಡ್ಬಿಟ್ಲು. ಆಯಪ್ಪ ನೋಡ್ಕೊಳ್ಳೇ ಇಲ್ಲ. ವ್ಯಾಪಾರಿಗಳಿಗೆ ಎಷ್ಟು ಲಾಸ್ ಆಗುತ್ತೆ ಅಲ್ವಾ? ಅವರು ಹೊಟ್ಟೆಪಾಡ್ಗಂತಲೇ ವ್ಯಾಪಾರ ಮಾಡೋದ್ರಿಂದ ಯಾರೂ ಕೂಡ ಕಳ್ತನ ಮಾಡಬಾರ್ದು. ಸೊ ಅವರು ಏನು ಕೋಟಿಗೆ ಬದುಕಿರೋರು ಯಾರೂ ಈ ಥರ ವ್ಯಾಪಾರಕ್ಕಂತ ಬರಲ್ಲ, ಕಷ್ಟ ಇರೋದ್ರಿಂದನೇ ವ್ಯಾಪಾರಕ್ಕೆ ಬರೋದು. ನಿಜವಾಗ್ಲೂ ಫ್ರೆಂಡ್ಸ್, ಎಷ್ಟು ಕಳ್ತನ ಮಾಡ್ತಾರೆ ಅಂದರೆ ನನ್ನ ಕಣ್ಮುಂದೆ ನಡೆದ ಘಟನೆ ಇದು. ಸೊ ಅದಾದಮೇಲೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೊಂದು ಜನ ಕಡಲೆಕಾಯಿ ಎಲ್ಲ ವ್ಯಾಪಾರ ಮಾಡ್ತಾಯಿದ್ರು. ಎಲ್ಲರೂ ಇಡೀ ಇಡೀ ಗಟ್ಟಲೆ ತೊಗೊಂಡು ವ್ಯಾಪಾರ ಮಾಡೋರ ಹತ್ರ ತಿಂತಾಯಿದ್ರು. ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಒಂದೇ ಒಂದು ಕಡಲೆಕಾಯಿ ಎತ್ಕೊಳ್ಳಿಕ್ಕೂ ಭಯ ಆಗ್ತಿತ್ತು, ಎಲ್ಲಿ ಬೈದ್ಬಿಡ್ತಾರೋ ಎಲ್ಲೇನಂತಾರೋ ಅಂದ್ಬಿಟ್ಟು.
ಬಟ್ ನಾನು ನಾನು ಅವ್ರನ್ನ ಕೇಳಿಬಿಟ್ಟೆ, ಒಂದು ಎರಡು ಕಡಲೆಕಾಯಿ ಎತ್ಕೊಂಡು ತಿನ್ಕೊಂಡೆ. ಅದಾದಮೇಲೆ ಇನ್ನೂ ನೋಡ್ತಿರ್ಬೋದು ಪಿಂಗಾಣಿ ಐಟಮ್ಸ್ ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಉಪ್ಪಿನ ಜರಡಿಗಳಾಗ್ಬೋದು. ಈ ವ್ಲಾಗರ್ಸ್ಗಳಿಗಂತೂ ಈ ಕಡಲೆಕಾಯಿ ಪರಿಷೆಲಿ ತುಂಬ ಐಟಮ್ ವ್ಲಾಗ್ಗೆ ಅಟ್ರಾಕ್ಷನ್ ಕೊಡೋವಂಥ ಐಟಮ್ಸ್ಗಳು ತುಂಬ ಸಿಗುತ್ತೆ. ಒಂದು ಸರ್ತಿ ನೀವೇನಾದರೂ ಬ್ಯಾಂಗ್ಳೂರ್ಗೆ ಅಂದರೆ ಬ್ಯಾಂಗ್ಳೂರಲ್ಲಿ ಇರೋರಾಯ್ತಂದರೆ ಕಡಲೆಕಾಯಿ ಪರಿಷೆಗೆ ಒಂದೇ ಒಂದು ಸರ್ತಿ ವಿಸಿಟ್ ಮಾಡಿ. ಇನ್ನು ನಾಳೆ ಕೂಡ ಇರುತ್ತೆ, ಸೋಮವಾರ ಕೂಡ ಇರುತ್ತೆ. ಹಾಗಾಗಿ ಇವತ್ತು ಹೋಗಿ ವಿಸಿಟ್, ನಾಳೆ ಹೋಗಿ ವಿಸಿಟ್ ಮಾಡಿ. ತುಂಬ ಒಳ್ಳೊಳ್ಳೆ ಐಟಮ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಈ ಮುತ್ತಿನ ಸರ ನೋಡ್ತಾ ಇದ್ರೆ ನಮ್ಮ ಹಳೇದೇ ಜ್ಞಾಪಕಕ್ಕೆ ಬರುತ್ತೆ. ನಮ್ಮಮ್ಮ ಅವರೆಲ್ಲ ನಮಗೆ ಅದೇ ಥರ ಸರಗಳನ್ನ ಕೊಡಿಸ್ತಾ ಇದ್ದಿದ್ದು, ಮಣಿ ಸರಗಳನ್ನ. ಅವಾಗೆಲ್ಲ ಏನು ಐದು ರೂಪಾಯಿಗೆ ಒಂದು ಸರ, ನನಗೊಂದು ನನ್ನ ತಂಗಿಗೊಂದು. ಮತ್ತು ಅಲ್ಲಿಂದ ಬಂತಂದರೆ ಬಲೂನ್ಗಳು. ಆ ಬಲೂನ್ಗಳೆಲ್ಲ ನೋಡ್ತಾ ಇದ್ರೆ ನಮ್ಮ ಚಿಕ್ಕದ್ದೇ ಜ್ಞಾಪಕಕ್ಕೆ ಬರುತ್ತೆ. ಲೈಕ್ ಅವಾಗ ಅಷ್ಟೊಂದು ದುಡ್ಡುಗಳ ಪ್ರಾಬ್ಲಮ್ಮು, ಅಲ್ಲಿಂದ ಬಂತಂದರೆ ಮನೆಗಳಲ್ಲಿ ಪ್ರಾಬ್ಲಮ್ಗಳು ತುಂಬ ಫೇಸ್ ಮಾಡೋರಲ್ವ. ಹಂಗಾಗಿ ಐದು ರೂಪಾಯಿ ಒಂದು ಬಲೂನ್ ಕೊಡಿಸೋರು ನಮ್ಮ ಮನೇಲಿ. ಬಲೂನ್ಗಳನ್ನ ತೊಗೊಂಡು ಅದರಲ್ಲೇ ಆಟ ಆಡ್ಕೊಳ್ತಾ ಇದ್ವು. ಅದೆಲ್ಲ ನೋಡ್ತಾಯಿದ್ರೆ ಒಂಥರ ಹಳೆ ಸವಿ ನೆನಪು ಅಂತಲೇ ಹೇಳ್ಬೋದು. ಅದಾದಮೇಲೆ ಇಲ್ಲಿ ಗೊತ್ತು ನಿಮಗೆ, ಮೆಹಂದಿ ಬಿಡಿಸ್ತಾ ಇದ್ರು, ಕಲರ್ ಮೆಹಂದಿ. ಅದು ತರ್ಟಿ ರುಪಿ ಒಂದು ಕೈಗೆ ಅಂತೆ. ಬಟ್ ನಾನು ಸ್ಯಾಟರ್ಡೇ ಏನು ಮೆಹಂದಿ ಹಾಕಿಸ್ಕೊಳ್ಳಿಲ್ಲ, ಫ್ರೈಡೇ. ಅದಾದಮೇಲೆ ಸಂಡೇ ಹೋದ್ನಾಗ ನಾನು ಒಂದು ಕೈಗೆ ಮೆಹಂದಿ ಕೂಡ ಹಾಕಿಸ್ಕೊಂಡೆ. ತುಂಬಾ ಚೆನ್ನಾಗಿ ಹಾಕ್ತಾಯಿದ್ರು. ಕಾಸ್ಟ್ಲಿ ಅಂತ ಏನು ಅನಿಸಲ್ಲ, ತರ್ಟಿ ರುಪಿ ಆರಾಮಾಗಿ ಕೊಡ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಿತ್ತಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅದು ಹಾಕಿದ್ಮೇಲೆ ಕೈಯು ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ. ತುಂಬ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರು ಕೂಡ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ. ಬಟ್ ಆದರೂ ತುಂಬಾ ಚೆನ್ನಾಗಿ ಬರ್ತಿತ್ತು ಮೆಹಂದಿ. ನನಗೂ ಕೂಡ ತುಂಬಾ ಖುಷಿ ಆಯಿತು. ಎಷ್ಟು ಚೆಂದ ಹಾಕ್ತಾಯಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಹಾಕಿಸ್ಕೊಳ್ತಾ ಇದ್ರು ಎಲ್ಲರೂ ಕೂಡ. ತರ್ಟಿ ರುಪಿ ಒಂದು ಹ್ಯಾಂಡ್ ಆಗಿರುತ್ತೆ. ಸೊ ಅದಾದಮೇಲೆ ನಾನು ಕೂಡ ದೇವಸ್ಥಾನದ ಕಡೆ ಹೊರಟೆ. ದೇವಸ್ಥಾನದಲ್ಲಿ ತುಂಬ ರಶ್ ಇದೆ ಫ್ರೆಂಡ್ಸ್. ಹತ್ತತ್ರ ಅರ್ಧ ಕಿಲೋಮೀಟರ್ ದೂರದಿಂದ ಕ್ಯೂ ಇತ್ತು. ಆ ಕ್ಯೂ ನೋಡಿಬಿಟ್ಟೆ ಇನ್ನೇನು ಮನೆಗೆ ಹತ್ರನೇ, ಇದೇ ರೋಡಲ್ಲಿ ಆಫೀಸ್ಗೆಲ್ಲ ಓಡಾಡ್ತಿರ್ತೀವಿ. ಬೇರೆ ಟೈಮ್ನಲ್ಲಿ ದೇವಸ್ಥಾನಕ್ಕೆ ಬರೋಣ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ರಶ್ ಇರುತ್ತೆ ಜನ.
ಫ್ರೆಂಡ್ಸ್, ಇನ್ನು ಗೇಮ್ಸ್ಗಳು ನೋಡೋದಾಯ್ತಂದರೆ ತುಂಬ ಒಳ್ಳೊಳ್ಳೆ ಗ್ರೇ ಗೇಮ್ಸ್ಗಳೆಲ್ಲ ಇತ್ತು. ಮಕ್ಕಳಿಗಂತೂ ಇದೊಂದು ಎಂಜಾಯ್ಮೆಂಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಜಾತ್ರೆಗೆ ಬಂದರೆ ಮಕ್ಕಳು ಮನೆಗೆ ಹೋಗಲಿಕ್ಕೆ ಇಷ್ಟಪಡಲ್ಲ. ಫ್ರೆಂಡ್ಸ್, ಈಗಿನ ಕಾಲದ ಮಕ್ಕಳು ಎಂಜಾಯ್ಮೆಂಟ್ ಅನ್ನೋದೇ ಮಾಡಲ್ಲ. ಆ್ಯಕ್ಚುಲಿ ನಾವು ಚಿಕ್ಕವರಿರ್ಬೇಕಾದ್ರೆ ನಾವು ಇದನ್ನೆಲ್ಲ ಎಂಜಾಯ್ ಮಾಡ್ತಾಯಿದ್ದು. ಈ ಗಿರ್ಗಿಟ್ಲೆ ಆಗಿರ್ಬೋದು. ಸೊ ಅವಾಗೆಲ್ಲ ಇದು ಫೈವ್ ರುಪಿ, ಆಗೇನೆ ಫೈವ್ ರುಪಿ ಅಂದರೆ ಈಗೆಲ್ಲ ಫಿಫ್ಟಿ ರುಪಿ ಇದೆ.
ಈ ಗಿರ್ಗಿಟ್ಲೆಯಲ್ಲಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು ನಾನು ನನ್ನ ತಂಗಿ. ಮತ್ತು ಅಲ್ಲಿಂದ ಬಂತಂದರೆ ಆವಾಗ ಮತ್ತು ಈ ಕಾರಲ್ಲಿ ಆಟಾಡೋದು, ಮತ್ತು ಹೆಲಿಕ್ಯಾಪ್ಟರು, ಟ್ರೈನು ಇವೆಲ್ಲ ಬರುತ್ತೆ. ಅಯ್ಯೋ ತುಂಬ ಎಂಜಾಯ್ ಮಾಡ್ತವೆ ಮಕ್ಕಳು. ಇಂಥ ಕಡೆ ಎಲ್ಲ ಕರ್ಕೊಬರ್ಬೇಕು. ಈಗಿನ ಕಾಲದ ಮಕ್ಕಳು ಇಷ್ಟೊಂದು ಎಂಜಾಯ್ ಮಾಡಲ್ಲ, ಯಾಕಂದರೆ ಅವರಿಗೆ ಜಾಸ್ತಿ ಓದೋದ್ರ ಕಡೆ ಫುಲ್ಲು ಗಮನ ಕೊಡಿಸ್ತಾ ಇರ್ತಾರೆ ಪೇರೆಂಟ್ಸ್ಗಳು. ಯಾವಾಗಲೂ ಓದು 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 ಅಂತ ಇರ್ತಾರೆ. ಬಟ್ ಅವರಿಗೆ ಎಂಜಾಯ್ಮೆಂಟ್ ಅನ್ನೋದೇ ಗೊತ್ತಿರಲ್ಲ. ಬಟ್ ನಮ್ಮ ಕಾಲದಲ್ಲಿ ಹಾಗಿರಲಿಲ್ಲ, ತುಂಬ ಎಂಜಾಯ್ ಮಾಡ್ತಾಯಿದ್ವು ಅಂತಲೇ ಹೇಳ್ಬೋದು. ಈಗಲೂ ಕೂಡ ಕೆಲವೊಂದೊಂದು ಮಕ್ಕಳು ಹಳ್ಳಿ ಸೈಡಿಂದ ಬಂದಿರೋ, ಅಂದರೆ ಹಳ್ಳಿಯಲ್ಲಿದ್ದು ಬ್ಯಾಂಗ್ಳೂರಿಗೆ ಬಂದು ವರ್ಕ್ಗೆ ಅಂತ ಬಂದಿರೋರಿಗೆ ಇದ್ರದ್ದು ರುಚಿ ಎಲ್ಲ ತುಂಬ ಗೊತ್ತಿರುತ್ತೆ, ಎಂಜಾಯ್ ಮಾಡ್ತಾರೆ ಅವರೆಲ್ಲ ಬಂದು. ಬಟ್ ಸಿಟಿಯಲ್ಲೇ ಹುಟ್ಟಿ ಸಿಟಿಯಲ್ಲೇ ಬೆಳೆದಿರೋ ಮಕ್ಕಳು ಅಷ್ಟು ಎಂಜಾಯ್ ಮಾಡಲ್ಲ, ಯಾಕಂದರೆ ಅವರಿಗೆ ಹೋದರೆ ಮಾಲ್ಗಳಿಗೆ ಹೋಗ್ತಾರೆ, ಮಾಲಲ್ಲಿ ಒಂದು ನಾಲ್ಕು ಗೇಮ್ಸ್ ಆಡಿ ಬರ್ತಾರೆ. ಸೊ ಅದು ಬಿಟ್ಟರೆ ಯಾವಾಗಲೂ ಓದು ಓದು ಅಂತಾರೆ. ಓದ್ಕೊಳ್ಳಿ, ಬೇಡ ಅಲ್ಲ, ಬಟ್ ಯಾವಾಗಲೂ ಅದ್ರ ಮೇಲೆ ಓದೋದ್ರ ಮೇಲೆ ಡಿಪೆಂಡ್ ಮಾಡಬಾರ್ದು ಮಕ್ಕಳಿಗೆ. ಸೊ ಅಲ್ಲಿಂದ ಹಿಂಗೆ ಈ ಕಡೆ ಬಂದ್ವಿ. ನಲ್ಲಿಕಾಯಿ ಎಂಬತ್ತು ರೂಪಾಯಿ ಕೆ ಜಿ ಇತ್ತು. ಸೊ ತೊಗೊಳ್ಳೋಣ ಅಂದ್ಕೊಂಡೆ. ಅದಾದಮೇಲೆ ನಾನು ಇನ್ನೂ ವೀಡಿಯೋಸ್ ಕವರೇಜ್ ಮಾಡ್ಕೊಳ್ಳೋದು ತುಂಬ ಇದೆ ಅಂದ್ಬಿಟ್ಟು ನಾಳೆ ಬಂದಾಗ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ಬಂದುಬಿಟ್ಟೆ ನಾನು. ಇನ್ನು ಬೇರೆ ಕಡೆ ಎಲ್ಲ ವೀಡಿಯೋಸ್ ಕವರೇಜ್ ಮಾಡ್ಕೊತಾ ಇದ್ದೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನೀವೇನಾದರೂ ಕಡಲೆಕಾಯಿ ಪರ್ಸ್ ಪರ್ಸೆಗೆ ಬಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ತಪ್ಪದೇರೆ ಹೋಗಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ತುಂಬಾ ಚೆನ್ನಾಗೂ ಇದೆ, ತುಂಬ ಅಟ್ರಾಕ್ಷನ್ ಆಗಿದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಇಲ್ಲೊಂದು ಕಡೆ ಕೊಂಬುಗಳು, ಹಸುದು ಕೊಂಬು. ನಾವು ಆ್ಯಕ್ಚುಲಿ ಚಿಕ್ಕವ್ರಿರ್ಬೇಕಾದ್ರೆ ಇದೆಲ್ಲ ಸಿಗ್ತಾ ಇರಲಿಲ್ಲ. ಇಲ್ಲೊಂದು ಕಡೆ ಕೊಂಬು ಮಾರ್ತಾಯಿದ್ರು, ಗೂಳಿ ಕೊಂಬುಗಳು. ಅದನ್ನು ಕೂಡ ನಮ್ಮ ಮನೆಯವರು ನಾನು ತೊಗೊತೀನಿ ಅಂತ ಹೇಳಿದ್ರು. ಸುಮ್ಮನೆ ಚೆನ್ನಾಗಿರುತ್ತೆ, ನೀನು ತಗೋ, ನಾನು ಹಾಕ್ಕೊಂಡು ಫೋಟೋ ತೊಗೋತೀನಿ ಅಂದ್ಬಿಟ್ಟು ತೊಗೊಂಡ್ವಿ ಅದೊಂದು.
ಏನು ಬರಲ್ಲ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಬರುತ್ತೆ ಅಷ್ಟೇ. ಅದು ಕವರ್ ಕೊಡ್ತೀನಿ.
ಈ ವರ್ಷ ಕಡಲೆಕಾಯಿ ಪರಿಷೆಗೆ ಯಾರೆಲ್ಲ ಬಂದಿದ್ರಿ ಅಂತ ಹೇಳ್ಬಿಟ್ಟು ನನಗೂ ಒಂಚೂರು ಕ ಒಂದು ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ಯಾರೆಲ್ಲ ಬಂದಿದ್ರಿ ಅಂತ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಕಡಲೆಕಾಯಿ ಪರಿಷೆ ನೋಡಿಲ್ಲ, ಸಪೋಸ್ ಈ ವರ್ಷ ಆಗದೇ ಇದ್ದರೆ ಮುಂದಿನ ವರ್ಷ ಕಡೆ ಕಾರ್ತಿಕ ಸೋಮವಾರದಂದು ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಆ ಟೈಮ್ನಲ್ಲಿ ಬಂದು ಮಿಸ್ ಮಾಡದೆ ಕಡಲೆಕಾಯಿ ಪರಿಷೆಗೆ ಅಟೆಂಡ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಅಡುಗೆ ಗುಡ್ಗೆ ಐಟಮ್ಗಳನ್ನ ಇಟ್ಕೊಂಡಿದ್ರು. ನಾವು ಚಿಕ್ಕವ್ರು ಇರಬೇಕಾದ್ರೆ ಚಿಕ್ಕ ಚಿಕ್ಕ ತಪ್ಪಲೆ, ಚಿಕ್ಕ ಚಿಕ್ಕ ಲೋಟಗಳು, ಚಿಕ್ಕ ಚಿಕ್ಕ ಸ್ಟವ್ಗಳು ಇವನ್ನೆಲ್ಲ ತಗೊಂಡು ಆಟ ಆಡಿದ್ದು ನೆನಪು ತುಂಬಾ ಬಂತಂತಲೇ ಹೇಳ್ಬೋದು. ಅದು ನೋಡ್ತಾ ಇದ್ದರೆ ಫ್ರೆಂಡ್ಸ್, ಅದು ನೂರು ರೂಪಾಯಿಗೆ ಮೂರು ಪ್ಲೀ ಮೂರು ಪೀಸ್ ಕೊಡ್ತಾರೆ. ಚಿಕ್ಕ ಚಿಕ್ಕ ಕಾಪಿ ಪಾತ್ರೆ ಆಗಿರ್ಬೋದು ಇವೆಲ್ಲ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇವನ್ನೆಲ್ಲ ತೊಗೊಂಡು ತುಂಬ ಎಂಜಾಯ್ ಮಾಡಿದ್ದೀವಿ. ಇದೆಲ್ಲ ನೋಡೋಕ್ಕೆ ಈಗಿನ ಕಾಲದ ಜಾತ್ರೆಗಳಲ್ಲಿ ಅಷ್ಟೇ ಸಿಗುತ್ತೆ. ಈಗಿನ ಮಕ್ಕಳಂತೂ ಅದೆಲ್ಲ ಇಟ್ಕೊಂಡು ಆಡೋದನ್ನ ನಾನು ನೋಡಲೇ ಇಲ್ಲ ಯಾವತ್ತೂ ಕೂಡ. ಆಗಲೇ ತುಂಬ ದಿವಸಗಳೇ ಆಗೋಯ್ತು. ಅದೆಲ್ಲ ನೋಡಿಕೊಂಡು ನಮ್ಮ ಅಪ್ಪು ಜೊತೆ ಹೇಳ್ಕೊಳ್ತಾ ಬಂದೆ ನಾನು ಕೂಡ. ಅಪ್ಪು ಇದನ್ನ ನಾವು ಇಟ್ಕೊಂಡು ಆಟ ಆಡ್ತಾಯಿದ್ವು, ಅಡುಗೆ ಗುಡ್ಗೆ ಆಟ ಆಡ್ತಾಯಿದ್ವು, ಅದಕ್ಕೆ ಸಾಂಬಾರು ಮಾಡೋದಂತೆ ರೈಸ್ ಮಾಡೋದಂತೆ ಅಂತ ಆಟ ಆಡ್ತಾಯಿದ್ವು. ಒಂಥರ ಚೆನ್ನಾಗಿರ್ತಿತ್ತು. ಈಗಿನ ಕಾಲದ ಮಕ್ಕಳು ಯಾರೂ ಆಟ ಆಡಲ್ಲ ಅಂತ ಹೇಳ್ತಾ ಮಾತಾಡ್ಕೊಳ್ತಾ ಟೈಮ್ ಆಗೇ ಹೋಯಿತು, ನೈನ್ ತರ್ಟಿ. ಹಾಗಾಗಿ ಹೊರಡೋಣ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಕವರ್ ಮಾಡ್ಕೊಳ್ತಾ ಹೊರಟು ಬಂದೆ. ನನ್ನ ಈ kadalekayi pharushe ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.